Hi friends, welcome back to my YouTube channel. ಎಂಚೆಲ್ಲರ್ ಮಾತೆರ್ಲ ಸೌಖ್ಯೆಲ್ಲರ್ ಪನ್ನೇನು ಎನ್ನೊಂದಿಲ್ಲ. ಏಪುರೇನ ಚಾನಲ್ ಸಬ್ಸ್ಕ್ರೈಬ್ ಮಲ್ದಿಜಾರ, ಸಬ್ಸ್ಕ್ರೈಬ್ ಮಲ್ಪುಲೆ ಪನ್ನಿಂದ ಇಂತ ವಿಡಿಯೋ ಶುರು ಮಲ್ತೊಂದಿಲ್ಲ. ಆ ಒಂದು ವಿಡಿಯೋ ಏನಂತ ಬೇಗ ಪಾಡೋಡಿತ್ತೇನೆ ಪಂಡ ಮದ್ಮೆದ ವಿಡಿಯೋ ಪೂರ ಆಯ್ನ ಬೇಗ ಪಾಡ್ದಿತ್ತೆ. ಐದು ಬೊಕ್ಕ ನಿಕ್ಲೆ ಪಂದ್ಲಿತ್ತೆ ವಿಡಿಯೋ ಮಲ್ಪುವೆ ಅಂದ್. ಅಂಡ ಒಂದೊಂದು ವಿಡಿಯೋ ಇತ್ತನತ್ತೆ, ಅಂಚ ಅವು ಪಾಡೋ ಒಂದಿತ್ತೆ ವಿಡಿಯೋ. ಯಾನ್ ಮದ್ರೆಂಗಿದಾನೆ ಓ ಡ್ರೆಸ್ ಪಾಡ್ದೆ, ಐಕೆ ಏನ ಸೆಟ್ ಪೂರ ಪಾಡ್ದೆ, ಬೊಕ್ಕ ಸ್ಟೇಜ್ ಪ್ರೋಗ್ರಾಮ್ದ ಬಗ್ಗೆ ನಿಕ್ಲೆ ಪನ್ಪೆ ಬಂದಿತ್ತೆ. ಅಂಚ ಅದೇ ಇನಿ ಆ ವಿಡಿಯೋ ಮಲ್ತೊಂದುಲ್ಲೆ. ಮದ್ರೆಂಗಿದ ಯಾನ್ ಪಾಡ್ದನ ಡ್ರೆಸ್ ಯಾನ್ ಉಂದು ಲೆಹೆಂಗಾ ಉಂದು ತೂವೊಲಿ ಪಿರವುಡಿಂಚ. ಎಂಕ್ ಮಾತ್ರ ಮಸ್ತ್ ಫೇವ್ರೆಟ್ ಕಲರ್ ಪಿಂಕ್ ಪಂಡ ಮಸ್ತ್ ಇಷ್ಟ ಕಲರ್. ಒಂದು ಡ್ರೆಸ್ ಮಸ್ತ್ ಜನಕ್ಕೆ ಇಷ್ಟಲ ಆತಂಡು. ಕಲರ್ ಆವಡ್, ಡ್ರೆಸ್ ಆವಡ್, ಪೂರ ಜನಕ್ಕೆ ಇಷ್ಟಲ ಆದಿತ್ತಂಡು. ಉಂದೈತ ಬ್ಲೌಸ್ ಐತ ಸ್ಕರ್ಟ್ ಮಾತ್ರ ಬ್ಲೌಸ್ ಉಡ್ಲ ಎಡ್ಡೆ ಉಂಡು, ಮಸ್ತ್ ಪೊರ್ಲು ಉಂಡು. ಮದ್ಮಲ್ನ ಡ್ರೆಸ್ ಲೆಕ್ಕನೆ ಉಂಡು. ಮಸ್ತ್ ವರ್ಕ್ ಪನೊಲಿ ನೆಟ್. ಆಯ್ತಾ ಮೀನು ಪೂರ ಉಂಡತೆ, ಮೋನೆ ರಟ್ಟೊಂದುಂಡು. ಅಂಚ ಎಂಕ್ ಒಂಥರ ಕಿರ್ಮಿ ಲೆಕ್ಕ ಆಪುಂಡು, ಪಂಡ ಪರತಿ ಲೆಕ್ಕ ಆಪುಂಡು. ಅಂಚ ಗಡಿ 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 ಮೋನೆ ಕೈ ಪಾಡೊಂದು ಇಪ್ಪುನು. ಏನ ಪಂಡಂಡತೆ, ಉಂದೆತ್ತ ಒಯ್ಯ ನೀರು ಪಾಡ್ದಾರ್ದ ಲೆಕ್ಕ ಇಜ್ಜ ಒಂಜಿ ಪ್ರಾಬ್ಲಮ್. ಉಂದೆನ್ ಯಾನ್ ರಡ್ಡ್ ಸರ್ತಿ ಒರ ಊರುಡು ಒರ ದೊಂಬುಡು ಅಂತ ಪಾಡಿ, ಐಕ್ ಬೊಕ್ಕ ಮಟ್ಟ್ ದೀದಿತ್ತೆ. ಐಕೋಸ್ಕರ ಬೊಂಬೈ ಬತ್ತೊರ ಒಂಚೂರು ದೊಂಬುಡು ಪಾಡಿಯೆ. ಇಜ್ಜಿಂಡ ಐತ ಪೂರ ಉಂದು ಪೋಪುನತೆ, ವರ್ಕ್ ಉಂಡತೆ, ಅವು ಪೂರ ತುಲೆಗೆ ಪೋಪುಂಡು ಪಂದ್. ಉಂದು ಯಾನ್ ದೆತೊಂದು ಓಲ್ ಪಂಡ ಮಲಾಡ್ ಮಲಾಡ್ ಮಾರ್ಕೆಟ್ ಉಂಡತೆ, ಎಂಕಲ್ನ ಮೈನ್ ಸ್ಟೇಷನ್ ಅಲ್ಪ ಅಲ್ಪ ಮಾರ್ಕೆಟ್ ದೆತೊಂದು. ಉಂದೆತ್ತ ಶಾಲ್ ಉಂದು ಆತ ಎಡ್ಡೆ ಇಜ್ಜಿ, ಇಷ್ಟ ಇಜ್ಜಿ. ಉಂದು ಒಂಥರ ಅಡರ್ ಅಡರ್ ಉಂಡತೆ, ಐಕ್ಕೋಸ್ಕರ ಮಾತ್ರ ಎಡ್ಡೆ ತೋಜೊಂದಿತ್ತೆ. ಮಾತ್ರ ಇಂಚ ಒಂದ್ ಸೈಡ್ ಪಾಡ್ನತೆ, ಅಂಚ ಅಂಚ ಎಡ್ಡೆ ತೋಜೊಂದಿತ್ತಳು. ನೆತ್ತ ರೇಟ್ ಎತ್ತು ನನ್ಗೆ ಗೊತ್ತುಜ್ಜಿ, ದಾಯೆ ಪಂಡ ಎನ್ನ ಮೆಗ್ದಿನಕ್ಲೆಗ್ ಪೂರ ಒಟ್ಟಿಗೆ ಡ್ರೆಸ್ ದೆತೊಂದಿತ್ತದೆ. ಅಂಚ ಅದು ರೇಟ್ ಗೊತ್ತುಜ್ಜಿ. ಕಮ್ಮಿ ಪೂರ ಮಲ್ಪಾದಿತ್ತೆ ಎಂಕುಲು. ಆಯ್ತಾ ಬಿಲ್ ಎಂಕ್ ತಿಕ್ಕೊಂದಿಜ್ಜಿ ಏತ್ ತೂವರ. ಯಾನು, ಅಣ್ಣೆ, ಬೊಕ್ಕ ಜಿಯನ ಪೊಪ್ಪ ಪೂರ ಇತ್ತದೆ. ಆ ಟೈಮ್ ಎಂಕುಲು ದೆತೊಂದು ಡ್ರೆಸ್ ನನ್ನನ ಮದ್ರೆಂಗಿಗಿಂದ್. ಐರ್ದ್ ಬೊಕ್ಕ ಕೆಕ್ಕಿಲ್ಗೆ ಯಾನ್ ಉಂದು ಪಾಡ್ದುನು. ಒಂಜೆನ ಕರಿಮಣಿ ಇತ್ತತೆ, ಉಂದು ಪಾಡ್ದಿತ್ತೆ. ಐತೊಟ್ಟುಗು ಉಂದು ಉಂದು ತುಂಡಾತನ ಅತ್ತು. ಉಂದೆತ ಉಂದು ಪೋತುನು, ಏನಪ್ಪ ಪನ್ಪೆರ್, ತಿಕ್ಕವನುಂಡತೆ, ಅವು ಪೋತುನು. ಅವು ಪೂರ ದೆಪ್ಪುನ ಅರ್ಜೆಂಟ್ ಒಯ್ತು ಒಯ್ತು ದೆಪ್ಪುನತೆ. ಒರ ಏಪ ಗಿಚ್ಚದ ಕಿಚಿ ನಾವು ನಿಪ್ಪೇದಂಡೆ. ಅಂಚಾದ್ ಆ ತುಂಡಾತನ ಪೋತುನು. ಉಂದು ಯಾನ್ ಜಿಯನ್ನ ಪೊಪ್ಪ ಉಲ್ಲೆರ್ದೆ, ಆರ್ನ ಫ್ರೆಂಡ್ನ ಅಂಗಟ ದೆತೊಂದುನು. ನೆಕ್ 250 ಪಂದಿತ್ತೆರ್, ಯಾನ್ ಮಾತ್ರ 150 ಕೊರ್ತು ದೆತೊಂದುನು. ನೆಟ್ ಕೆಬಿತ ಉಂಡು, ಕೆಬಿತ ಮಾತ್ರ ಎಲ್ಯ ಉಂಡು ಪಂದ್ ಯಾನ್ ಬೇತೆ ಕೆಬಿತ ಪಾಡ್ದೆನ ಎನ್ನ ಮೆಗ್ದಿನ. ಬೊಕ್ಕ ಒಂಜಿ ನೆತ್ತಿ ಬತ್ತಲ ಇತ್ತೆ, ನೆತ್ತಿ ಬತ್ತಲ ಬೊರ್ಚು ಪಂಡೆ, ದಾಯೆ ಪಂಡ ಅವು ಮಸ್ತ್ ಗ್ರ್ಯಾಂಡ್ ಆಪುಂಡು ಮದ್ಮಲ್ಲೆಕ್ಕ ಪಂದ್. ಐದ್ ಬೊಕ್ಕ ಯಾನ್ನ ಕೂಜಾಲ್ ಮಸ್ತ್ ಉದ್ದ ಉಂಡತೆ, ಐಕೋಸ್ಕರ ಯಾನ್ ಉಂದೆನ್ ದೆತೊಂದುನು. ಕೂಜಾಲ್ ಉದ್ದ ಇಜ್ಜಿ, ಐಕೋಸ್ಕರ ಯಾನ್ ಉಂದೆನ್ ದೆತೊಂದುನು. ದಾಯೆ ಪಂಡ ಎಂಕ್ ಹೇರ್ ಸ್ಟೈಲ್ ಪೂರ ಮಲ್ಪರ ಬರ್ಪುಜಿ, ಯಾನ್ ಇಂಚೆನೆ ಕಟ್ಟುನತೆ. ಅಂಚಾದ್ ಒಂದು ತೂವೊಲಿ, ಒಂದು ಇಂಚ ತಿತ್ತು ಇಂಚ ನಮಕ್ ತಿಕ್ಕಾರ ಇಂಚ ನಮ್ಮ ಜುಟ್ಟು ಬರ್ಬತ್ತೆ. ಇಂಚ ತಿಕ್ಕಾದ್ ಬುಡ್ದು ನಾಡಿ ತಿಕ್ಕಾದ್ ಖಾಲಿ ಬಿಟ್ರೆ ಆಪುಜಿ, ಒಂಚೂರು ಪಿನ್ ಮಲ್ಪೊಡು ಆಪುಂಡು. ಐಡ್ದ್ ಒಂದೇ ಎಂಕ್ ಮಸ್ತ್ ಇಷ್ಟ ಎಂಕುಲೆಗ್ ಇಂಚ ಪೂರ ನೇಯ್ತೆರ್ ಡಿಸೈನ್ ಮಲ್ತ್ ಉಂದು ಪೂರ ಮರ್ತ್ ದೀತನೆಟ್ ಇಂಚ ಗಜಿ ಬಿಜಿ ಗಜಿ ಬಿಜಿಲ್ ಆತಂಡ್. ಮೂಲ್ತುಲೆಗೆ ತಿರ್ತ್ ಕರ್ಲಿ ಕರ್ಲಿ ಮಲ್ಪುನ ಒಂಜಿ ಟೈಮ್ ವೇಸ್ಟ್ ಇಜ್ಜಿ. ದಾಯೆ ಪಂಡ ಉಂದೆಟ್ಟೆ ಉಂಡತೆ ಅಂಚಾದ್. ಉಂದೆತ್ತಾಲ ಉಂದು ರೇಟ್ ಎಂಕ್ ಗೊತ್ತುಜ್ಜಿ. ಉಂದು ಯಾನ್ ದೆತೊನ್ನಗ ಅಣ್ಣೆ ಇತ್ತಿಜೆರ್. ಉಂದು ಯಾನ್ ದುಂಬು ದೆತ್ತೊನುನು. ಇಂಚ ಮಾರ್ಕೆಟ್ ಪೂರ ತಿರ್ಗೊಂದಿತ್ತತೆ, ಇಂಚ ಪಿದಯಿ ಪೂರ ಪೋನಗ ಆ ಟೈಮ್ ಯಾನ್ ದೆತ್ತೊನುನು. ಉಂದು ಎನ್ನ ಮದ್ರೆಂಗಿದ ಡ್ರೆಸ್ ಆವಡ್, ಹೇರ್ ಸ್ಟೈಲ್ ಆವಡ್, ಎನ್ನ ಕೆಕ್ಕಿಲ್ದ ಸೆಟ್ ಈ ಟೈಮ್ ಪಾಡ್ದನು. ಬೊಕ್ಕ ಮೇಕಪ್ ಯಾನ್ ಸಿಂಪಲ್ ಮಲ್ತನ, ಯಾನೆ ಮಲ್ತೊಂದಿತ್ತನತೆ. ಅಂಚ ಕೈಕೊಂಜಿ ಸಿಂಪಲ್ ಇಂಚಿನ ಕಾಜಿತ್ತೆ ನವ್ವೇ ಪಾಡ್ದನು. ಬೊಕ್ಕ ಯಾನ್ ಪನ್ಪೆ ಪಂತನ ಎಂಕ್ಲ ಸ್ಟೇಜ್ ಪ್ರೋಗ್ರಾಮ್ ಏರ್ ಕೊರ್ತುನು. ಉಂದು ಸ್ಟೇಜ್ ಪ್ರೋಗ್ರಾಮ್ ಆರೆ ಮುರಾನಿ ಪುದಾರ್ ಪಂತೇರು ಒಲ್ಪದಾರಂದ್. ಆರ್ನ ಪುದಾರ್ ನಿತಿನ್ ಪೂಜಾರಿ ಉಲಾಯಿ ಬೆಟ್ಟು ಪಂದ್. ಆರ್ ಎಂಚ ಗುರ್ತ ಪಂಡ ಯೂಟ್ಯೂಬ್ ತೇಜಸ್ವಿ ಲೈಫ್ ಸ್ಟೈಲ್ ದ ಯೂಟ್ಯೂಬ್ ದ ಪುದರ್ ಉಂಡು. ಆರ್ನ ಆರ್ನ ಗುರ್ತಾದಿತ್ತನೆ ಎಂಕ್. ದುಂಬು ಎಂಕುಲು ರಡ್ಡ್ ಜನ ಕಾಂಟ್ಯಾಕ್ಟ್ ಮಲ್ತುದು ಎಂಕುಲು ಪಾತೆರೊಂದು ಪೂರ ಇತ್ತ. ಆ ಟೈಮ್ ಯಾನ್ ಆರ್ನ ಸ್ಟೇಟಸ್ ಪೂರ ತೂವೊಂದಿತ್ತೆ, ಆರ್ನ ಮಿಗ್ಗೆ ಸ್ಟೇಜ್ ಪ್ರೋಗ್ರಾಮ್ ಕೊರೊಂದಿತ್ತೆರ್. ಅಂಚ ಯಾನ್ಲ ಏನೊಂದಿತ್ತೆ, ಇಲ್ಲಡ್ಲ ಇಂಚನೆ ಮಲ್ಪಾವೊಡುಂದು. ಯಾನ್ ನಿಕ್ಲೆ ದುಂಬುಲ ಪಂದಿತ್ತೆ, ಎಂಕ್ಲಿಲ್ಲ ರಡ್ಡ್ ಪೊನ್ನುಲೆ ಮದ್ಮೆ ಆಪುನೆಟ್ಲ ಡಿಫ್ರೆಂಟ್ ಆದೊಂಜಿ ರೀತಿಡ್ ಮಲ್ಪೊಡು ಅಣ್ಣನ ಮದ್ಮೆ ಪಂದ್. ಮೆದ್ರೆ ಮದ್ರೆಂಗಿ ಆವಡ್ ಮದ್ಮೆ ಆವಡ್ ಪಂದ್. ಪಂಡ ಒಂಚೂರು ಹೆಚ್ಚೋಡೆ ಏನಾಲ ಮಲ್ಪೊಡು ಪಂದ್. ಪಂಡ ಒಂಜಿ ಆನನ ಮದ್ಮೆ ಒಂಜಿ ಮಸ್ತ್ ಖುಷಿ ಆದಿಪ್ಪುಂಡು. ಪೊನ್ನನ ಮದ್ಮೆಡ್ ಇಂಚ ಇಪ್ಪುಂಡು, ಅಯ್ಯೋ ಎಲ್ಲ ಪೊನ್ನು ಪೋಪುನೆ, ಎಲ್ಲ ಪೊನ್ನು ಪೋಪುನೆ, ಪಣನ ಇಲ್ಲಡೆ ಪೋಪುನೆ, ಎಲ್ಲ ಕಡಪುರಡೆ ಎಲ್ಲ ಇಜ್ಜೋಲೆ, ಅಂಚ ಪೂರ ಟೆನ್ಷನ್ ಇಪ್ಪುಂಡು. ಆಂಡ ಆನನೇಟ್ ಅಂಚ ಇಪ್ಪುಜಿ. ಏನಾಪುಂಡು ಪಂಡ ನಮನ ಇಲ್ಲ ಒಂಜಿ ಪೊನ್ನನ್ ಕನಪುನತೆ ಮಸ್ತ್ ಖುಷಿ ಆದಿಪ್ಪುಂಡು. ಅಂಚ ಅದು ಏನಾಂಡಲ ಪ್ರೋಗ್ರಾಮ್ ದೀಕ ಪನ್ನ ಬತ್ತಿನ ಬಿನ್ನೆರೆಗ್ಲ ಖುಷಿ ಆವೊಡು ಅಂಚ ಪಂದ್. ಇಜ್ಜಿಡ ಬತ್ತಿನ ಬಿನ್ನೆರೆಗ್ ಏನಾಪುಂಡು, ನಮ ಉಲಾಯಿಡ್ದ್ ಪೂರ ಶಾಸ್ತ್ರ ಪೂರ ಮಲ್ಪ ಮದ್ರೆಂಗಿ ದೀಪ ವನಸ್ ಕೊರ್ಪ ಆಂಡ್ ಮುಗಿಂಡ್, ಬೊಕ ಬಿನ್ನೆರ್ ಪೂರ ಪೋಪೆರ್. ಅಂಚ ಐಡ್ದ್ಲ ಅಟ್ಲೀಸ್ಟ್ ಇಂಚಿನ ಪ್ರೋಗ್ರಾಮ್ ಪೂರ ದೀಂಡ ಎಡ್ಡೆ ಅತ್ತ ಪಂದ್. ಕೆಲವು ಏನ ಪಂಡ ಪರ್ಪುನೆಕ್ ಚಾನ ಪೂರ ನಮ ಖರ್ಚು ಮಲ್ಪುನೆರ್ದ್ ಅಟ್ಲೀಸ್ಟ್ ಅವು ಖರ್ಚು ಮಲ್ಪುನ ಕಾಸೆಡೆ ನಮ ಇಂಚ ಪೂರ ದೀಂಡ ಏನಾಪುಂಡು, ಬತ್ತಿನ ಬಿನ್ನೆರೆಗ್ಲ ಖುಷಿ ಆಪುಂಡು. ಏನಾಲ ಗಿಫ್ಟ್ ಪೂರ ಕೊರ್ಂಡ ಏ ಅಕ್ಲೆಗ್ಲ ನೆನಪಾವತ್ತ, ಹಾ ಉಂದು ಅವ್ಲು ಕೊರ್ತುನು, ಉಂದು ಅವ್ಲ ಮದ್ರೆಂಗಿ ದಾನಿ ಕೊರ್ತುನು ಪಂದ್ ಅಕ್ಲೆಗ್ಲ ಖುಷಿ ಆಪುಂಡು ಒಂಜಿ. ಬೊಕ ಎಂಕ್ಲೆಗ್ಲ ಖುಷಿ ಆಪುಂಡು, ಹಾ ಬತ್ತಿನ ಬಿನ್ನೆರ್ ಒಂಜಿ ಎಡ್ಡೆಡ್ ತೆಲ್ಕೆ ಮೋನೆಡ್ ಪೋಯೆರತ್ತ ಪಂದ್. ಅಂಚ ಯಾನ್ ಎನ್ನ ಫ್ರೆಂಡೆಡ ಪಂಡೆ, ಇಂಚ ಇಂಚ ಎಂಕುಲ ಇಲ್ಲಡ್ ಪ್ರೋಗ್ರಾಮ್ ದೀವೊಡು ಉಂಡು ಪಂದ್, ಇರ್ನ ಮೆಗ್ಗೆಡೊರ ಪಾತೆರುವರ ಪಂದ್. ಬೊಕ ಆರ್ ಎಂಕ್ ನಂಬರ್ ಪೂರ ಏತ್ ದೆತೊನ್ಬೆರ್ ಆರ್ ಬತ್ತನ ಪೋಪುನ ಚಾರ್ಜ್ ಆವಡ್, ಸ್ಟೇಜ್ ಪ್ರೋಗ್ರಾಮ್ ಕೊರ್ನ ಆರ್ನ ದುಡ್ಡು ಏತ್ ಪೂರ ಕೇನೊಡತೆ. ಅಂಚ ಯಾನ್ ಅರೆಡ ಸುರೂಕು ಕೇಂದನೆ ಅವ್ವೆ, ದಾದ ಪಂಡ ಈರ್ ಏತ್ ಚಾರ್ಜ್ ಮಲ್ಪುವರ್, ಈರ್ನ ಈನ ಪೂರ ರೇಟ್ ಪೂರ ಪಂದ್ ಕೇಂಡೆ ಯಾನ್. ಐರ್ದ್ ಬೊಕ್ಕ ಎಂಕ್ಲೆನ ಫ್ಯಾಮಿಲಿಗ್ ಏತ್ ಉಂಡು ಪಂಡ ಎಂಕ್ಲೆನ ಬಜೆಟ್ ಏತ್ ಉಂಡು ಅತ್ತ ಆತೆ ಇತ್ತೆ ಆರ್ನಾಲ್ ಇತ್ತು. ಐಕ್ ಎಂಕ್ ಮಸ್ತ್ ಖುಷಿ ಆಂಡ್. ಐಡ್ದ್ ಯಾನ್ ಒರಾನೆ ಪಂಡೆ ಜಿಯನ್ನ ಪೊಪ್ಪಡ ಸುರುಕು ಕೇಂಡೆ, ಇಂಚ ಇಂಚ, ಒಂಜಿ ನಿಮಿಷ ಮೊಬೈಲ್, ಇಂಚ ಇಂಚ ಪ್ರೋಗ್ರಾಮ್ ಪೂರ ಕೊರ್ಪುನ ಎನ್ನ ಫ್ರೆಂಡ್ ಉಲ್ಲೆರ್, ಆರ್ನ ಮೆಗ್ಗೆ ಕೊರೊಂದುಲ್ಲೆರ್, ಮಸ್ತ್ ಎಡ್ಡೆ ಮಲ್ಪುವೆರ್ ಮಾತ್ರ ಎಂಕ್ ಇಷ್ಟ ಆತು, ನೀನ ಮಲ್ಪುಗ ಪಂದ್. ಆರ್ ಜಿಯನ್ನ ಪೊಪ್ಪಂಡೇರ್ ನಿಕ್ಕ್ ಎಂಚ ಸರಿ ತೋಜುನ ಅಂಚ ಮಲ್ಪು ಪಂದ್. ಬೊಕ ಅರೆಗ್ಲ ಇಷ್ಟ ಆಂಡ್, ಆರ್ಡಲ ಪಂಡತೆ ಅಂಚ. ಆಯ್ಡ್ ಬೊಕ ಅಣ್ಣಡ ಎನ್ನ ಮೆಗ್ದಿನಕ್ಲೆಡ ಎನ್ನಡ ಫ್ಯಾಮಿಲಿಡ ಪೂರ ಕೇಂಡ, ಅಮ್ಮ ಪಪ್ಪಡ ಪೂರ ಇಂಚ ಇಂಚ ಅಮ್ಮ ಏನ ಮಲ್ಪುಗ ಅಂದ್. ಆಯ್ಡ್ ಬೊಕ ಅಕ್ಲೆಗ್ಲ ಪೋಡಿಗೆ ದುಡ್ಡು ಆಪುಂಡು ಪಂದ್, ಮಸ್ತ್ ದುಡ್ಡು ಇಪ್ಪುಂಡತೆ ಅಕ್ಲೆ ಪೂರ ಪಂದ್. ಯಾಕಂಡ ಇಂಚ ಇಂಚ ಅಂದ್. ಬೊಕ ಅಕ್ಲೆನ ಒಂಜಿ ಒಪ್ಪಿಸಾದ್ ಬುಡಿಯೆ, ಎಂಚಲ ಮಲ್ತದ್ ಹಠ ಮಲ್ತದ್ ಒಪ್ಪಿಸಾದ್ ಬುಡಿಯೆ. ಐಟ್ ಬೊಕ್ಕ ಅರೆ ಪಂಡೆ ಎಂಕ್ಲೆನ ಮೇ 1ಕ್ ಮದ್ರೆಂಗಿ ಉಂಡು ಬಲ್ಲೆ ಪಂದ್. ಅಂಚ ಆರ್ ಎಂಕ್ಲೆನ ಪ್ರೋಗ್ರಾಮ್ ಬೈದನ. ಪ್ರೋಗ್ರಾಮ್ ಎಂಚ ಅನ್ ಪಂಡ ಐಕ್ ರಡ್ಡ್ ಪಾತೆರ್ರ ಇಜ್ಜಿ, ಮಸ್ತ್ ಖುಷಿ ಆತುಂಡು, ಎಂಕ್ಲೇ ಖುಷಿ ಆತುಂಡು. ಬತ್ತನ ಬಿನ್ನೆರ್ಲ ಮಸ್ತ್ ಪುಗಾರ್ ಒಂದಿತ್ತೆರ್, ಮಸ್ತ್ ಎಡ್ಡೆಡ್ ಮಲ್ತ್ ಕೊರ್ತೆರ್ ಪ್ರೋಗ್ರಾಮ್ ಪಂದ್. ಗೇಮ್ ಲಂಚನೆ ಬೋರ್ಡ್ ಬೋರ್ಡ್ ನನಗೆ ಗೇಮ್ ದೀಪೆರ್, ನಮಕ್ ಏತ್ ಗೇಮ್ ಬೋರ್ಡು ಪಂದ್ ಆ ಸುರುಕೆ ಕೇನ್ಪೆರ್, ಆತೆ ಗೇಮ್ ಆರ್ಲ ದೀಪೆರ್. ಬೊಕ ಆ ಟೈಮ್ ನಮ್ಕ್ ಪನ್ಪೆರ್ ಎಂಕ್ ಈತ್ ಗಂಟೆ ಸ್ಟೇಜ್ ಬುಡ್ದು ಕೊರೊಡು, ಆತ್ ಟೈಮ್ ನಮ್ಮ ಬುಡ್ದು ಕೊರ್ಂಡ ಆ ಟೈಮ್ ಆರ್ ಮುಗಿತಿದ್ಲ ಕೊರ್ಪೆರ್. ಮಸ್ತ್ ಪೊರ್ತು ಮಲ್ಪುನಾಡು ಅತ್ತನ ಐಕ್ ದುಮ್ಮೆ ಮುಗಿಪುನಾಡು ಅವು ದಾಲ ಇಜ್ಜಿ, ನಮ ಏತ್ ಟೈಮ್ ಕೊರ್ಪರೆಗ್ ಆತ್ ಟೈಮ್ ಎಡ್ಡೆಡ್ ಸ್ಟೇಜ್ ಒಂಜಿ ಯೂಸ್ ಮಲ್ಪೆರ್ ಆರ್ ಪಂಡ ಅರೆ ಬುಡ್ದು ಕೊರಿ. ಬೊಕ್ಕ ಜನಕುಲೆಲ್ಲ ಅತೆ ಮಸ್ತ್ ಬಿಸಿ ದೀಪೆರ್, ಒರಿಲ ಲಕುದು ಪೋವಾರ ಬುಡ್ಪುಜೆರ್ ಸ್ಟೇಜ್ ಇರ್ದ್. ಅಂಚ ಆತ್ ಎಡ್ಡೆ ಪ್ರೋಗ್ರಾಮ್ ಮಲ್ತ ಕೊರ್ಪೆರ್, ಎಂಕಂತೂ ಮಸ್ತ್ ಖುಷಿ ಆತುಂಡು. ಬೊಕ್ಕ ಆರ್ನ ದುಡ್ಡು ಪೂರ ಉಂಡತೆ ಪಂಡ ಆರ್ನ ಸ್ಟೇಜ್ ಪ್ರೋಗ್ರಾಮ್ ದ ಕಾಸು ಅವು ಪೂರ ಉಂಡತೆ ಪನ್ಪುಲೆಕ್ ಇಜ್ಜಿ. ಅವು ನಿಕುಲೆ ನಿಕ್ಲೆಗ್ ಓಲ ಬೋಡುಂದು ಇತ್ತುಂಡು ಪಂಡ ಆರ್ನ ಕಾಂಟ್ಯಾಕ್ಟ್ ನಂಬರ್ ಯಾನ್ ತಿರ್ತ್ ಪಾಡುವೆ, ಸೈಡ್ ಸೈಡ್ ಪಾಡುಜಿ, ಯಾನ್ ತಿರ್ತೆ ಪಾಡುವೆ, ನಿಕುಲು ಚೆಕ್ ಮಲ್ಪುಲೆ. ಬೊಕ್ಕ ಆರೆಡ ಪಾತೆರೊಲಿ, ಬೊಕ್ಕ ಇನ್ಸ್ಟಾಗ್ರಾಮ್ ಐಡಿಲ ಉಂಡು ಆರ್ನ, ಐಟ್ಲ ನಿಕುಲು ಕಾಂಟ್ಯಾಕ್ಟ್ ಮಲ್ಪೊಲಿ. ಅಂಚ ಏನ ಪಂಡ್ರೆ ಇತ್ತಂಡ ಆತೆ. ಎಂಕ್ಲ ನೆನಪು ಬರ್ಪುಜಿ ಪಾತೆರ, ಬಡ ಬಡ ಅಂತ ಪಾತೆರ ಪೋಪೆತೆ ಮದತ್ ಪೋಪುನ ಎಂಕ್ ಪಾತೆರ. ಸ್ಲೋ ಏತ್ ಸ್ಲೋ ಮಲ್ಪೊಡು ನಿನ್ನ ಪಾತೆರ ಅಂಡ ಎಂಕ್ ಒರೊರ ಸ್ಲೋ ಆಪುಜಿ, ಮದತ್ ಪೋಪುಂಡು ಪಂದ್ ಪಟ ಪಟ ಪಾತೆರ ಬುಡ್ಪುನು ಯಾನ್. ಫೋಟೋಲ ಪೂರ ದೆತ್ತಿತ್ತದಿಲ್ಲ ಆರ್ನೊಟ್ಟು. ಮಸ್ತ್ ಇಷ್ಟ ಆತನ ಎಂಕ್ ಪ್ರೋಗ್ರಾಮ್ ಅಂತೂ. ಅಂಚ ಐಕೋಸ್ಕರ ನಿಕ್ಲೆಗ್ಲ ಪನೊಂದುಲ್ಲೆ. ಪಂಡ ಮಸ್ತ್ ಆಸೆ ಉಪ್ಪುಂಡು ಕೆಲವು ಎಂಕ್ಲ ಮದ್ಮೆಲ ಇಂಚೆನ ಆವೊಡು, ಎಂಕಲ್ನ ಇಂಚ ಲೆಪ್ಪೊಡು ಪಂಡ. ಆಂಡ ಒಂಜಿ ಪೋಡಿಗೆ ಇಪ್ಪುಂಡು ದಾದ ಪಂಡ ಅಕಲ್ನ ಇಂಚನ ದಾನ್ನ ಏನನ ದಾನ್ನ ಪಂದ್. ಆಂಡ ಮೇರ್ನೆಟ್ ಆದ್ ಎಂಕ್ಲೆಗ್ ಪೋಡಿಯೊಡುಂದು ಇಜ್ಜಿ, ಹೆಚ್ಚ ಕಾಸ್ಲ ದಾಲ ಇಜ್ಜಿ, ಎಡ್ಡೆ ಪ್ರೋಗ್ರಾಮ್ಲ ಎಡ್ಡೆ ಕೊರ್ಪೆರ್. ಐಕೋಸ್ಕರ ನಿಕ್ಲೆ ಪನೊಂದುಲ್ಲೆ ಆತೆ. ಬೊಕ್ಕ ನಿಕ್ಲೆಗ್ ಪಂಡೆ ಕಾಂಟ್ಯಾಕ್ಟ್ ನಂಬರ್ ಪೂರ ಪಾಡುವೆ ಅಂದ್. ಮದ್ಮೆದ ಪೂರ ಎಂಕ್ ದಾಲ ಪಂಡ್ರೆ ಇಜ್ಜಿ. ಮದ್ಮೆದ ಸೀರೆ ಪೂರ ಎಂಕುಲು ಊರುಡೆ ದೆತ್ತೊಂದುನು, ಊರುಡು ಪ್ರಭಾತ್ ದೆತ್ತೊಂದುನು. ಬೊಕ್ಕ ಎನ್ನ ಹೇರ್ ಸ್ಟೈಲ್ ಆಡ್ ಎನ್ನ ಮೇಕಪ್ ಆಡ್ ಪೂರ ಎನ್ನ ಪಾರ್ಲರ್ದಲ ಎನ್ನ ಫ್ರೆಂಡ್ ಎನ್ನತೆ ಎನ್ನ ಮೆಗ್ದಿನ ಫ್ರೆಂಡ್ ಮೆಗ್ದಿನ ಬರ ಬಂದಿತ್ತ. ಅಂಚ ಎಡ್ಡೆ ಮೇಕಪ್ ಪೂರ ಎಡ್ಡೆ ಮಲ್ತಿತ್ತೆರ್. ಐಟ್ಲ ದೂರನೇ ಇಜ್ಜಿ ಎನ್ನ ಮದ್ಮೆದ ಮೇಕಪ್ ನಂತ ಎಂಕ್ ಮಸ್ತ್ ಇಷ್ಟ ಆತುಂಡು. ಸಿಂಪಲ್ ಆದ್ ಎಂಕ್ ಎಂಚ ಬೋಡು ಅಂಚೆನೆ ಮಲ್ತುದೆರ್. ಎನ್ನ ಮೆಗ್ದಿನಕ್ಲೆನ ಮೇಕಪ್ಲ ಆರೆ ಮಲ್ತುದೆರ್ ಅಂಚ.
ಯಾನ್ ಮೇಕಪ್ ದ ವೀಡಿಯೋ ಮಲ್ಪೊಡಿತ್ತೆ, ಯಾನ್ ಮಲ್ಪರ ಆಯ್ಜ ಆಪೊರ್ತು ಜಿಯನ ಹುಷಾರಿತ್ತಿತ್ತೆ. ಅಂಚಾದ್ ಅವು ಪೂರ ಯಾನ್ ಕಾಂಟ್ಯಾಕ್ಟ್ ನಂಬರ್ ಕೊರ್ಪುನ ಸರಿ ಆಪುಜಿ. ದಾಯೆ ಪಂಡ ಎಂಕುಲ್ನ ಊರ್ದ ಆ ಪೊಣ್ಣು ಎಂಕುಲ್ನ ಅಡೆ ಅಡೇ ಮುಟ್ಟ ಲೆಪ್ಪುನ ಸರಿ ಇಲ್ಲತ್ತದೆ. ಅಂಚ ಓಲು ಬೋಡೊಂದಿತ್ತೆ ನಿಕ್ಕು ಕಮೆಂಟ್ ಮಲ್ಪಲ್ಲೆ ಪನ್ಲೆ, ಯಾನ್ ಅರೆಡ ಕೇನ್ ಬೈ ಏನ ಪಂದ್. ಓಲ ಕೊರ್ರ ಪಂಡೆರಂದಿತ್ತುಂಡ ನಿಕ್ಲ ಕಮೆಂಟ್ ಬರ್ಪುನ ತೋಡತ ಐತ ಮಿತ್ತಿಪ್ಪುನು. ಕೊರ್ರ ಪಂಡೆರಂಡ ಯಾನ್ ಕೊರ್ಪೆ. ಬೊಕ್ಕ ಜಿಯಾನ ಪೂರ ದಾಲೆಜ್ಜಿ, ಜಿಯಾನ ಡ್ರೆಸ್ ಪೂರ ಊರುಡೆ ದೆತ್ತೊಂದುನತೆ. ಮದ್ಮೆದ ಡ್ರೆಸ್ ತುಜಪಾವೊಡೊಂದು ಇಜ್ಜಿ ಅಂತ ಪಂಡ ವೀಡಿಯೋಡು ತೂತಾರ್ ನಿಕುಲು. ತೂಕ ಪಂಡ ನೆಕ್ಸ್ಟ್ ಏನ ಸಾರಿದ ದಾಲ ಕಲೆಕ್ಷನ್ ಮಲ್ತೆಂಡ ಆ ವೀಡಿಯೋ ಮಲ್ತೆಂಡ ಆ ಟೈಮ್ ತುಜಪ್ಪವೆ. ಆ ಫ್ರೆಂಡ್ಸ್, ಇನಿತ ಎಲ್ಲಿಯ ವೀಡಿಯೋನು ಇಡೇಗೆ ಎಂಡ್ ಮಲ್ಪೆ. ಪಂಡಿನ ಮೋನೆ ಪರತೊಂದುಂಡು. ಎಂಕ್ ವೀಡಿಯೋ ಗಡಿ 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 ಮುಂಚೆ ಮೋನೆ ಕೈ ಪಾಡ್ರೆ ಸರಿಯಲ್ಲ ಆಪುಜಿ, ಐಕೋಸ್ಕರ. ಬೊಕ್ಕ ಏನಪ್ಪ ನಾವು ಮೀನುಗತೆ ಮೋನೆಗೆ ಒಂಥರ ಕಿರ್ ಕಿರ್ ಕಿರಿ ಆಪುಂಡು, ಮೀಟ್ ಪೂರ ಏತ್ ಉಂಡು. ಅಂಚ ಇನ್ನಿತ ಎಲ್ಲಿಯ ವೀಡಿಯೋನ ಇಡೇಗೆ ಎಂಡ್ ಮಲ್ಪೆ. ನೆಕ್ಸ್ಟ್ the video ತಿಕ್ಕ. ಒಂದು ವೇಳೆ ವೀಡಿಯೋ ಇಷ್ಟ ಲೈಕ್ ಮಲ್ಪ್ಲೆ, ಶೇರ್ ಮಲ್ಪ್ಲೆ, ಸಬ್ಸ್ಕ್ರೈಬ್ ಮಲ್ಪ್ಲೆ. ನಿಖಿಲ ಸಪೋರ್ಟ್ ಏಪಲ್ ಇಂಚನೆ ಕೊಡ್ಪ ಅಂದ್ ಆ ಕೇನೊಂದು ಇನ್ನಿತ ವೀಡಿಯೋ ಮುಗಿತೊಂದಿಲ್ಲ. ಮಾತೆರೆಗ್ಲ ಬಾಯ್ ಬಾಯ್.